ಮಾತನ್ನೇ ನಾವು ಓದಿಕೊಳ್ಳೋಣ ಪ್ರಿಯರಾದಂಥ ದೇವರ ಮಕ್ಕಳಿರ. ಯೇಸು ಕ್ರಿಸ್ತ ಅವರ ಭೋದನೆ ಎಂಥದ್ದೆಂಬ ವಿಷಯವನ್ನು ಕುರಿತು ಇವತ್ತು ಮನುಷ್ಯನು ಅರ್ಥ ಮಾಡಿಕೊಳ್ಳದೆ ಜೀವಿಸ್ತಾ ಇದ್ದಾನೆ ಪ್ರಿಯರೇ. ಇವತ್ತು ಪ್ರಪಂಚದಲ್ಲಿರುವಂಥ ಕ್ರೈಸ್ತವರಿಗೆ ಸಹ ಉಪದೇಶ ಅರ್ಥ ಆಗಿಲ್ಲ, ವಾಕ್ಯ ಅರ್ಥ ಆಗಿಲ್ಲ. ನಿಜ ಪ್ರಿಯರೇ, ಅಂದು ಯೇಸು ಕ್ರಿಸ್ತವರು ಬದುಕುವಂತ ದಿನಗಳಲ್ಲಿ ಪ್ರಜೆಗಳಿಗೆ ಅರ್ಥ ಆಗಲಿಲ್ಲ, ಸದ್ಕಾರಿಗೂ ಅರ್ಥ ಆಗಲಿಲ್ಲ, ಪರಿಸರಿಗೂ ಅರ್ಥ ಆಗಲಿಲ್ಲ. ಈತನು ಯಾರು, ಯಾಕೆ ಬಂದಾನೆ, ಏನು ಉಪದೇಶ ಮಾಡ್ತಾನೆ, ಅಸಲು ಏನಿತನು ಮಾತಾಡುವಂತ ಮಾತುಗಳು ಎಂಬ ವಿಷಯ ಕುರಿತು ಆತನಿಂದಿರುವಂತ 12 ಮಂದಿ ಶಿಷ್ಯರಲ್ಲಿ ಅವ್ರಿಗೆ ಸಹ ಅರ್ಥ ಆಗದೆ ಸಂದೇಹ, ಡೌಟ್ ಬಂದು ಪ್ರಭುನ ಏನಂತ ಕೇಳ್ತದ ನೋಡ್ರಿ ಪ್ರಿಯ. ಲೂಕನು ಬರೆದ ಸುವಾರ್ತೆ 12ನೇ ಅಧ್ಯಾಯ 41ನೇ ವಚನವನ್ನು ನಾವು ಓದಿಕೊಳ್ಳೋಣ ಪ್ರಿಯರಾದಂಥ ದೇವರ ಮಕ್ಕಳಿರ. ಏನಮ್ಮ, ಎಲ್ರಿಗೂ ಅರ್ಥ ಆಗ್ತದಲ್ಲಮ್ಮ? ಅರ್ಥ ಆಗ್ತದ? ಚೆನ್ನಾಗಿ ಓದ್ರಿ ಪ್ರಿಯರೇ. ನಾವು ಸಹ ಈ ಭೂಮಿ ಮೇಲೆ ಸ್ವಲ್ಪ ಜೀವಿತ ಕಾಲ ಮಾತ್ರ ಬದುಕುತ್ತು ಪ್ರಿಯರೇ. ಮನುಷ್ಯನಿಗಿರೋದು ಸ್ವಲ್ಪ ಆಯುಷ್ಕಾಲ, ಆದ್ರೆ ಮನುಷ್ಯನು ಆಲೋಚನೆ ಮಾಡ್ತಿರೋದು ಬಹಳ ದೊಡ್ಡದು ಪ್ರಿಯರಾಗಿರುವಂತ ದೇವರ ಮಕ್ಕಳಿರ. ಏನಂತ ಕೇಳ್ತದ ನೋಡ್ರಿ ಪ್ರಿಯರಾಗಿರುವಂತ ದೇವರ ಮಕ್ಕಳಿರ. ಒಬ್ಬ ಶಿಷ್ಯನ ಕೇಳ್ತಾ ಅದನ್ನ ಪ್ರೇರೆ ಪ್ರಭುನ.
ಆಗ ಪೇತ್ರನು
ಒಬ್ರು ಹೋದ್ರಿ ಚೆನ್ನಾಗಿ ನಿಧಾನವಾಗಿ. ಆಗ ಪೇತ್ರನು, ಸ್ವಾಮಿ, ನೀನು ಈ ಸಾಮ್ಯವನ್ನು ನಮಗೂ ಮಾತ್ರ ಹೇಳ್ತೀಯಾ ಅಥವಾ ಎಲ್ಲರಿಗೆ ಹೇಳ್ತೀಯ ಎಂದು ಕೇಳಲು. ನೋಡಿದ್ರೆ ಪ್ರೇರೆ, ಯೇಸುಕ್ರಿಸ್ತನ ಶಿಷ್ಯನಿತನು ಯಾರು? ಪೇತ್ರನು. ಯೇಸುಕ್ರಿಸ್ತವರು ಏನ್ ಹೇಳಕಚ್ಚಾರ? ಸಾಮ್ಯವನ್ನು ಹೇಳಕಚ್ಚಾರ. ಅಂದ್ರೆ ಉದಾಹರಣೆ ಏನಂತ ಹೇಳ್ತದ? ಆಗ ಪೇತ್ರನು, ಸ್ವಾಮಿ, ನೀನು ಹೇಳುವಂತ ಈ ಸಾಮ್ಯವನ್ನು ನಮಗ ಮಾತ್ರ ಹೇಳ್ತೀಯಾ ಅಥವಾ ಎಲ್ರಿಗೂ ಹೇಳ್ತಾ ಇದೀಯಾ? ನನ್ಗೆ ಅರ್ಥ ಆಗ್ತಾ ಇಲ್ಲ ಸ್ವಾಮಿ. ಅಸಲು ಏನ್ ಸ್ವಾಮಿ, ನೀವ್ ಏನ್ ಮಾತಾಡ್ತಾ ಇದ್ದೀರಿ? ನನ್ಗೆ ಅರ್ಥ ಆಗ್ತಾ ಇಲ್ಲ. ಯೇಸುಕ್ರಿಸ್ತವರು ಈ ಲೋಕದಲ್ಲಿ ಪ್ರತಿಯೊಬ್ಬರು ದೇವರನ್ನ ತಿಳಿದಿರುವಂತ ವ್ಯಕ್ತಿಗಳು ಹೇಗೆ ಬದುಕಬೇಕಂತೇಳಿ ಉಪದೇಶ ಮಾಡ್ತಾ ಇದ್ದಾನೆ. ಆ ಉಪದೇಶ ಅರ್ಥ ಸಾಮ್ಯ ರೂಪವಾಗಿ ಹೇಳ್ತಾ ಇದ್ದಾನೆ. ಆ ಸಾಮ್ಯ ಮಾತ್ರ ಅರ್ಥ ಆಗದೆ ಪ್ರಭುನ ಯಾರು ಪೇತ್ರ ಕೇಳ್ತಾ ಇದ್ದಾನೆ ಪ್ರೇರೆ, ಈ ಸಾಮ್ಯವನ್ನು ನಮಗ ಮಾತ್ರ ಹೇಳ್ತೀಯಾ ಅಥವಾ ಎಲ್ರಿಗೂ ಹೇಳ್ತಾ ಇದೀಯಾ? ಸಾಮ್ಯ ಅಂದ್ರೆ ಹೇಳ್ದ ಯೇಸು ಕ್ರಿಸ್ತವರು. ಮತ್ತೊಂದು ಸುವಾರ್ತೆ 25ನೇ ಅಧ್ಯಾಯ ಪ್ರಾರಂಭ ವಚನದಿಂದ ನಾವು ಓದ್ಕೊಂಡು ಹೋದ್ರೆ, 10 ಮಂದಿ ಕನ್ಯೆಯರು, ರೈಟ್? 5 ಮಂದಿ ಬುದ್ಧಿ ಇಲ್ಲದವರು, 5 ಮಂದಿ ಬುದ್ಧಿ ಉಳ್ಳವರು ಕನ್ಯರು. ಅಂದ್ರೆ ಈ ಸ್ವಾಮಿ ಏನು ಏನ್ರಿ? ಬುದ್ಧಿವಂತರು ಎಣ್ಣೆ.